ಇರ್ತಕ್ಕಂಥ ಮಹಾಬಲೇಶ್ವರ ಈಶ್ವರನಿಗೆ ಇವತ್ತು ನೂರ ಒಂದು ತೆಂಗಿನಕಾಯಿಯ ಒಡೆಯುವುದರ ಮುಖಾಂತರ ನಾವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ಅದು ಮುನ್ನೂರ ಎಂಬತ್ತು ಮುನ್ನೂರ ತೊಂಬತ್ತಕ್ಕೂ ನಿಲ್ಲೋದು ಬೇಡ. ಆಪ್ಕಿ ಬಾರ್ ಫಾರ್ ಫೋರ್ ಹಂಡ್ರೆಡ್ ಅಂತ ಏನು ಹೇಳಿದ್ವಿ, ನಾನ್ನೂರು ಸ್ಥಾನಗಳಕ್ಕಿಂತ ಜಾಸ್ತಿ ಬರಬೇಕು ಅಂತ, ಅದಕ್ಕಿಂತ ಹೆಚ್ಚು ಬರಲಿ ಅಂತಕ್ಕಂಥ ವಿಶೇಷ. ವಿಶೇಷವಾಗಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಲೀಡಲ್ಲಿ ಗೆಲ್ಲಬೇಕು ಅಂತಕ್ಕಂಥ ಹರಕೆಯನ್ನು ನಮ್ಮೆಲ್ಲ ಕಾರ್ಯಕರ್ತರು, ಇಲ್ಲಿರ್ತಕ್ಕಂಥ ಮಹಿಳಾ ಕಾರ್ಯಕರ್ತರು, ವಿಶೇಷವಾಗಿ ನಮ್ಮ ಸೀನಣ್ಣವರು ಇದ್ರ ನೇತೃತ್ವವನ್ನು ತೆಂಗಿನಕಾಯಿ ತರಿಸಿ ಇವತ್ತು ನಮ್ಮನ್ನೆಲ್ಲ ಕರೆಸಿ ಹೊಡಿಸಿದ್ದಾರೆ. ಎಲ್ಲ ಕಾರ್ಯಕರ್ತರಿಗೂ ಸಹಿತ ಅಭಿನಂದನೆ ಹೇಳ್ತಾ, ನಿನ್ನೆಯ ಎಕ್ಸಿಟ್ ಪೋಲಲ್ಲೇ ಇಲ್ಲಿರ್ತಕ್ಕಂಥ ಎಲ್ಲ ಮತದಾರರಿಗೆ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೇವೆ. ಈ ದೇಶಕ್ಕೆ ನರೇಂದ್ರ ಮೋದಿಯ ಗ್ಯಾರಂಟಿ ಅವಶ್ಯಕತೆ, ಈ ದೇಶಕ್ಕೆ ನರೇಂದ್ರ ಮೋದಿ ಬೇಕಾಗಿದೆ, ಈ ದೇಶಕ್ಕೆ ಭಾರತೀಯ ಜನತಾ ಪಾರ್ಟಿ ಬೇಕಾಗಿದೆ ಅಂತಕ್ಕಂಥ ಮುನ್ನುಡಿಯನ್ನು ನಿನ್ನೆ ಎಕ್ಸಿಟ್ ಪೋಲಲ್ಲಿ ಬರೆದಿದ್ದಾರೆ. ನಾಳೆ ದಿವಸ ಆ ರಿಸಲ್ಟ್ ರಿಸಲ್ಟ್ ಅನೌನ್ಸ್ ಆಗಿ ಅವರು ಗೆದ್ದಿದ್ದಾರೆ ಅಂತಕ್ಕಂಥ ಘೋಷಣೆ ಪತ್ರವನ್ನು ತಗೊಂಡೋಗ ತಗೊಳೋದಕ್ಕೋಸ್ಕರ ನಮ್ಮೆಲ್ಲ ಕಾರ್ಯಕರ್ತರು ಚುನಾವಣೆಯ ಕೌಂಟಿಂಗ್ಗಾಗಿ ಹೋಗುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ನರೇಂದ್ರ ಮುಂದೆ ದೇಶ ಚೆನ್ನಾಗಿರ್ತದೆ, ನರೇಂದ್ರ ಮುಂದೆ ಪ್ರಪಂಚ ಚೆನ್ನಾಗಿರ್ತದೆ, ನರೇಂದ್ರ ಮೋದಿ ಬಂದರೆ ನಮ್ಮ ಊರು ಚೆನ್ನಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಒಂದು ಏನು ನಾನೂರು ಸ್ಥಾನಗಳು ಬರಬೇಕು ಅಂತಕ್ಕಂಥ ಹಿನ್ನೆಲೆ ದೇಶಕ್ಕೆ ಒಳ್ಳೆಯದಾಗಲಿ, ನಮ್ಮೂರಿಗೂ ಒಳ್ಳೆಯದಾಗಲಿ ಅಂತ ನಮ್ಮ ಕಾರ್ಯಕರ್ತರು ತೆಂಗಿನಕಾಯಿ ಒಡೆಯುವುದರ ಮೂಲಕ ತಮ್ಮ ಹರಕೆಯನ್ನು ತೀರಿಸ್ಕೊಂಡಿದ್ದಾರೆ.